ನಮಸ್ಕಾರ, D V News Karnataka, ನಾನು ಶಂಕರ್ ತೋಂಟಾಪುರ.
ಅದನ್ನು ಹೇಳ್ತಾ ಇದ್ದೀನಿ, ಕ್ಷಮಿಸಬೇಕು ಅಶ ಎಲ್ಲ ಅಣ್ಣವರಿಗೆ. ಇದು ಏನು ಅಂತಂದ್ರೆ ಇವತ್ತಿನ ದಿವಸ ಕಾರ್ಯಕ್ರಮ ಇವರು ಮಾಡೋದು ತಂದೆಯ ಪುಣ್ಯ ಸ್ಮರಣೆ. ತಂದೆಯ ಪುಣ್ಯ ಸ್ಮರಣೆ ಅಂದ್ರೆ ತೀರ್ಕೊಂಡು ಹೋಗಿ ಇವತ್ತಿಗೆ ಆರು ಏನು ಏಳು ವರ್ಷ ಆಯ್ತು, ಎಂಟನೇ ವರ್ಷ ಅಲ್ಲ, ಎಂಟನೇ ವರ್ಷ ಚಾಲು ಆಯ್ತು. ಎಂಟು ವರ್ಷ ಆದರೂ ಕೂಡ ಅಶೋಕಣ್ಣ, ಮಹಾದೇವಣ್ಣ ಅವ್ರು ಇನ್ನೂ ಬ್ರದರುಗಳು ಸೇರಿ ಅವ್ರನ್ನ ಹೃದಯದಿಂದ ಬಿಟ್ಟು ಕೊಟ್ಟಿಲ್ಲ, ಹೃದಯದೊಳಗೆ ಇಟ್ಕೊಂಡಾರ. ಅವ್ರು ತೀರ್ಕೊಂಡಿರ್ಬೇಕು, ಅವ್ರ ಸಂಸ್ಕಾರ ಆಗಿರ್ಬೇಕು, ಅವ್ರ ವಿಚಾರ ತಂದೆ ಅನ್ನುವಂಥದ್ದು ಹೃದಯದೊಳಗೆ ಎಂಟು ವರ್ಷ ನಿರಂತರ ಇಟ್ಕೊಂಡಾರ. ಯಾಕಂದ್ರೆ ಈಗ ನಾವು ತಂದೆಗಳದೀವು, ಇದ್ರು ಮಕ್ಕಳಿಗೆ ಗೊತ್ತಿಲ್ಲ. ಅವ್ರು ಹೋದ್ರು, ಅವರು ಧ್ಯೇಯ ಬಿಟ್ಟು ಎಂಟು ವರ್ಷ ಆದರೂ ಕೂಡ ಅವ್ರನ್ನ ಹೃದಯದಲ್ಲಿ ಇಟ್ಕೊಂಡು ಅವ್ರದ್ದು ಪುಣ್ಯತಿಥಿ ಮಾಡ್ತಾರ. ಪುಣ್ಯತಿಥಿ ಎಲ್ಲರೂ ಮಾಡ್ತಾರೆ, ನಾವು ನಮ್ಮ ತಾಯಿ ತಂದೆ ಮಾಡ್ತೀವಿ. ಒಂದಿಷ್ಟ ಬ್ಯಾಳಿ ಹಾಕೋದು, ಎರಡು ಕರ್ಚಿಕಾಯಿ ಮಾಡೋದು, ಅದನ್ನ ಇಟ್ಟ ಹಿಂಗ ಹಿಂಗ ಮಾಡಿಬಿಡುದು, ಅದನ್ನ ಯಾರು ನೋಡ್ತಿರಂಗಿಲ್ಲ. ಇವತ್ತ ಪುಣ್ಯತಿಥಿ ಆತಂತಾರೆ. ಇಷ್ಟು ನಿಮ್ಮನ್ನೆಲ್ಲ ವಿಜೃಂಭಣೆಯಿಂದ ಕೂಡಿಸಿ ಕರೆಸಿ ಸಂಗೀತದವರು, ಸಂಗೀತ ಬಳಗದವರು, ಕಲಾವಿದರವರು, ತಾಯಿಗಳ್ನು ನಮ್ಮನೆಯಲ್ಲೇ ನಮ್ಮನ್ನ ಈ ಜಿಲ್ಲಾಕ ನಮಗೊಂದು ನೂರು ಕಿಲೋಮೀಟರ್ ದೂರಿಂದ ನಮ್ಮನ್ನು ಕರೆಸ್ತಾರೆ. ನಾನು ಈ ಸಾರಿ ಈಗ ಬರಕತ್ತಿ ಆರನೇ ಏಳನೇ ಆರನೇ ವರ್ಷ ಸತತ ಇಂಥ ತಾಯಿ ತಂದೆನ ನೋಡುವಂಥವ್ರು ಈ ದೇಶದಾಗ ಇನ್ನಷ್ಟ ಬೆಳೀಲಿ, ಇನ್ನಷ್ಟು ಮುಂದೆ ದೊಡ್ಡದಾಗಲಿ. ಈಗ ನಿಮ್ಮ ಪಕ್ಕದಲ್ಲಿ ಸರ್ ಮಾಲಿಂಗ್ಪುರದಾಗ ಇಬ್ರಾಹಿಂ ಸಾಹೇಬ್ರ ಒಂದು ಕೀರ್ತನ್ ಹೇಳ್ತಿದ್ರು. ಏನ್ ಕೀರ್ತನ್ ಹೇಳ್ತಿದ್ರು ಅಂತಂದ್ರ ನಾವು ಅದನ್ನ ಮೊಬೈಲ್ದಾಗ ಅದು ಕೇಳ್ತಿದ್ದೀವ್ರಿ. ಮೊಬೈಲ್ದಾಗ ಕೇಳ್ತಿದ್ರೆ I A S officer ಅವ್ರ ಮಗ, I A S officer ಇದ್ರ ಅವರು ಏನ್ ಮಾಡ್ತಿದ್ರ ಅಂದ್ರ ತಂದಿನ ಮಣಿ ಮುಂದ ದೂರ ಹೊರಗೆ ಇಟ್ಟಿದ್ರು, ಅವ್ನು ಕುಂಡ್ಸಿದ್ರು. ಯಾಕಂದ್ರೆ ಮನ್ಯಾಗ ಕುಂಡ್ರಣ ಕೆಮ್ಮತಾನು, ಕ್ಯಾಕರ್ಸ್ತಾನು, ಉಗುಳ್ತಾನು, ಆ ಕಡೆ ದೂರ ಉಗುಳ್ಬೇಕು. ಅವ ಏನ್ ಮಾಡ್ತಿದ್ರತ್ತ ಅವ್ರು ಊಟಕ್ಕೆ ಕೊಡ್ತಿದ್ರತ್ತರಿ. I A S officer ಪರ್ಯಾಣದಾಗ ಹಾಕಿ ಕೊಡ್ತಿದ್ರಂತ. ಪರ್ಯಾಣದಾಗ ಹಾಕಿ ಊಟ ಆಗಾನ ಪರ್ಯಾಣ ಹೋದ ಅದನ್ನ ತಿಪ್ಪಿ ಚೆಲ್ಲಿ ಬಿಡ್ತಿದ್ರಂತ.
ಅವಾಗ ಅವ್ರ ಮಗ ನೋಡಿದಂತ ಅದನ್ನ ತಿಪ್ಪಿಗೆ ಚೆಲ್ಲೋದು, ಮುತ್ಯಾಗ ಪರ್ಯಾಣದಾಗ ಕೊಡುದು, ಅವ್ನ ಊಟಾಗ ನಾನು ತಿಪ್ಪಿಗೆ ಚೆಲ್ಲೋದು. ಮೊಮ್ಮಗ ನೋಡಿ ಆ ಪರ್ಯಾಣಗಳು ಹೋದ ಚೆಲ್ಲಿಲ್ಲ ಅವ ಅವನ ತೊಳೆದ ತೊಳೆದು ಇಡಾಕ್ ಹತ್ತಿದಂದ್ರು. ಅವಾಗ ಅವರು ಆ ಮಗುನ ತಾಯಿ ತಂದಿ I S officer, ಏ ತಮ್ಮ ನಾನು I S officer, ನನಗೆ ದೊಡ್ಡ ಪಗಾರ ಐತಿ, ಸಾಕನಟ್ ಹಣ ಐತಿ ನಮ್ಮ ಮತ್ಯಾಕ, ಸಾಕಟ್ಟು ಪರ್ಯಾಣ ತಂದಿಡು, ಅವನ್ಯಾಕೆ ತೊಳೆದು ಇಡಾಕ್ ಹತ್ತಿ ಅಂತ ಕೇಳಿದ್ರು. ಅವನ್ಯಾಕೆ ತೊಳೆದು ಇಡ್ತಿ ಅಂತ ಕೇಳಿದಾಗ ಆ ಹುಡುಗಿ ಎದ್ದು ನಿಂತತ್ತ, ಅಪ್ಪ ನೀನು I S officer, ನಿನಗೆ ಪಗಾರ ರಗಡ ಐತಿ, ನಾ ಮುತ್ಯಾಗ ಸಾಕಟ್ಟು ಪರ್ಯಾಣ ತಂದಿಡ್ತೀನಿ, ಆದ್ರೆ ನನಗೆ ನೌಕರಿ ಇಲ್ಲ, ನನಗೆ ನೌಕರಿ ಹತ್ತತ್ತಿ ಗೊತ್ತಿಲ್ಲ, ಅವಾಗ ನಿನಗೆ ಪರ್ಯಾಣ ತರ್ಬೇಕಂದ್ರೆ ಕೊಂಡು ತರ್ಲಾಕ ನನಗೆ ರೊಕ್ಕದಾವಿಲ್ಲ ಏನೋ ಗೊತ್ತಿಲ್ಲ, ಈ ಪರ್ಯಾಣ ನಿನಗೆ ತೊಳೆದು ಇಡಾಕತ್ತೀನಿ ಅಂತ ಹೇಳಿ. ಅದನ್ನ ನಾ ಹೇಳಕತ್ತಿಲ್ರಿ, ಇಬ್ರಾಹಿಂ ಸಾಹೇಬ್ರು ಹೇಳ್ತಿದ್ರು ಅದನ್ನ, ನಿನಗ ಆ ಪರ್ಯಾಣ ತೊಳೆದು ಇಡಾಕ್ ಹತ್ತೀನು ಅಂತೇಳಿ. ಅವನ ಅಚ್ಚರಿಯಾಗಿ ಇಡೀ ದೇಶನ ಕೇಳ್ತಿತ್ತ I S officer ಅಂದು. ಅದಕ್ಕಿಂತ ಇವತ್ತಿಂದ ಕೇಳ್ರಿ, ಇವತ್ತ ಇನ್ನೊಂದು ಅಚ್ಚರಿ ಐತಿ. ಅವ್ರ ಪುಣ್ಯಾತ್ಮರು ಮಣಿ ಅಂಗಳದಾಗರೆ ಕುಂಡ್ರಿಸ್ಕೊಂಡು ಊಟಕ್ಕೆ ಕೊಡ್ತಿದ್ರು, ಪರ್ಯಾಣದಾಗರೆ ಕೊಡ್ತಿದ್ರು. ಈಗಿನ ನಮ್ಮ ಮಕ್ಕಳು ಪರ್ಯಾಣದಾಗೂ ಇಲ್ಲ, ಕೊಪ್ಪರಿಗ್ಯಾಗೂ ಇಲ್ಲ, ಅಂಗಳದಾಗೂ ಕುಂಡ್ಸಂಗಿಲ್ಲ, ಮಣಿ ಮುಂದೆ ಹಾಯಿ ಕೊಡಂಗಿಲ್ಲ. ಇವತ್ತಿನ ಮಕ್ಕಳು ನಮಗದಾರ ಇವತ್ತು. ಅಂದ್ರ ಇಬ್ರಾಹಿಂ ಸಾಹೇಬ್ರು ಹೇಳೋದಕ್ಕಿಂತ ಇವತ್ತಿನ ಮಕ್ಕಳು ಅತಿ ಕಟಕರ ಇವತ್ತು ಕಾಣ್ಸಾಕತ್ಯಾರ. ಅದನ್ನ ಬೋಗ್ಸಾಕತ್ತೀವ್ ನಾವು. ಬರೇ ಹೇಳಕತ್ತಿಲ್ರಿ, ಈ ಜಾಗದ ಮ್ಯಾಗ ನಿಂತು ಬರೇದ ಹೇಳಕತ್ತಿಲ್ಲ ನಾನು, ಇದನ್ನ ಸ್ವಂತ ಬೋಗಸಾಕತ್ತಿದ್ದು ಹೇಳ್ತೀವ್ರಿ ಸರ್. ಅದಕ್ಕಾಗಿ ಇಂಥ ಕೆಟ್ಟ ದಿವಸದೊಳಗ ನಮ್ಮ ಅಶೋಕಣ್ಣ ಮಾದೇವಣ್ಣ ತಂದೆ ತೀರ್ಕೊಂಡು ಎಂಟು ವರ್ಷ ಆದರೂ ಪುಣ್ಯ ಸ್ಥಿತಿ ಮಾಡ್ಬೇಕಾದ್ರೆ ಜಾತ್ರೆಗತೆ ಮಾಡ್ತಾರು, ಸಾವಿರಾರು ಮಂದಿನ ಕೂಡಿಸಿ ಮಾಡ್ತಾರು, ಲಕ್ಷಗಟ್ಟಲೆ ಖರ್ಚು ಮಾಡ್ತಾರು. ತಂದೆ ವಿಚಾರಗಳನ್ನ ಹೃದಯದಾಗ ಇಟ್ಕೊಂಡು ಮಾಡ್ತೀರಿಪ್ಪ ಅಂತಂದ್ರ ಈಗ ಇವತ್ತಿನ ಸ್ಥಿತಿ ಒಳಗೆ ಯಾರು ದೇವ್ರಲ್ಲ. ಗುಡಿಯಾಗ ನಮ್ದು ದುರ್ಗಾದೇವಿ ಇದ್ದಾಳ, ದುರ್ಗಾದೇವಿ ಏನಲ್ಲ, ನೀವ ದೇವ್ರು, ನೀವ ಸಾಕ್ಷಾತ್. ಇವತ್ತು ದೇಶದಾಗ ಆ ತಾಯಿ ತಂದಿನ ಹೆಂಗ ರಕ್ಷಣೆ ಮಾಡಬೇಕು, ಹೆಂಗ ಜಾಯ್ಕ್ ಮಾಡಬೇಕು, ಅವ್ರಿಗೆ ಏನ್ ತರ ನಾವು ನೋಡ್ಕೋಬೇಕು ಅನ್ನೋದು ಬುದ್ಧಿ ಕೊಡುವಂತ ನೀವು ಮಾರ್ಗದರ್ಶಕರು. ನಿಮಗ ನಾನು ತುಂಬಾ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ. ಇಂಥವ್ರಿಗೆ ಇವತ್ತು ವಯಸ್ಸಾದವರಿಗೆ ಅವ್ರನ್ನ ಸಹಾಯವಾಣಿ ಕೇಂದ್ರ ಮಾಡ್ಕೊಂಡ ಬಾಗಲಕೋಟೆ ಜಿಲ್ಲೆ ಒಳಗ ಎಸ್ ಪಿ ಆಫೀಸ್ನಾಗ ಕೆಲಸ ಮಾಡ್ಬೇಕಂತ ಹೇಳ್ಕೊಂಡ ಒಂದು ಸಹಾಯವಾಣಿ ಕೇಂದ್ರ ಮಾಡ್ಯಾರ ಹಿರಿಯ ನಾಗರಿಕರಿಗೆ. ಅದು ಬರೇ ಬೋರ್ಡ್ ಐತೆ ಅಟ್ಟ.
ಹಿರಿಯ ನಾಗರಿಕರು ಅದಕ್ಕೆ ಬೋರ್ಡ್ ಆಗಬಾರ್ದು. ಅವ್ರಿಗೆ ಏನಾಯ್ತು ತಕ್ಷಣ ನಾಳೆ ಹತ್ತು ನೋಡಂಗಿಲ್ಲ, ನಾಡ್ದು ನೋಡಂಗಿಲ್ಲ, ಅವ್ರ ಪರಿಸ್ಥಿತಿ ಗಂಭೀರ ಅದಾವ. ಅದನ್ನು ಎಸ್ ಪಿ ಸಾಹೇಬರಾಗಲಿ ಮತ್ತು ಡಿಪಾರ್ಟ್ಮೆಂಟ್ ಆಗಲಿ ಅಂಥವ್ರಿಗೆ ಶಿಸ್ತ ತಕ್ಷಣ ಅವರಿಗೆ ಸಹಾಯ ಮಾಡ್ಬೇಕು. ಅದನ್ನು ಒಂದು ಇದರ.